Bigg Boss season ಹನ್ನೊಂದು ಮುಗಿಯುವ ಹಂತದಲ್ಲಿದೆ. ಮುಂದಿನ ವಾರ ಗ್ರ್ಯಾಂಡ್ ಫಿನಾಲೆ. ಈ ಬಾರಿಯ show ಸಾಕಷ್ಟು ಕಲರ್ಫುಲ್ ಆಗಿದ್ದಂತೂ ಹೌದು. ಸ್ಪರ್ಧಿಗಳ ಜಿದ್ದಾಜಿದ್ದಿಯ ಜೊತೆ ಎಂದಿನಂತೆ ಸುದೀಪ್ ನಿರೂಪಣೆ ಶೋನ ಆಕರ್ಷಣೆ ಹೆಚ್ಚಿಸಿತು. show ಮುಗಿಯುತ್ತಿರುವ ಹೊತ್ತಿಗೆ ನಿರೂಪಕ ಸುದೀಪ್ ಯಶಸ್ಸಿಗೆ ಸಹಕರಿಸಿದ ಎಲ್ಲರಿಗೂ thanks ಹೇಳಿ ಟ್ವೀಟ್ ಮಾಡಿದ್ದಾರೆ. ನನಗೆ ಬಿಗ್ ಬಾಸ್ ಎಂದಿಗೂ ಸ್ಪೆಷಲ್. ನಿರೂಪಕನಾಗಿ ತುಂಬ ಎಂಜಾಯ್ ಮಾಡಿದ್ದೇನೆ. ಈ ಯಶಸ್ಸಿನ ಹಾದಿಗೆ ಕಾರಣರಾದ ಎಲ್ಲರಿಗೂ ಧನ್ಯವಾದ. ಮುಂದಿನ ವಾರದ ಫಿನಾಲೆ ನಿರೂಪಕನಾಗಿ ನನ್ನ ಕೊನೆಯ show. ನನ್ನ ಕೈಲಾದ ಮಟ್ಟಿಗೆ ನಿಮ್ಮನ್ನು ರಂಜಿಸಿದ್ದೇನೆ ಎಂದು ಭಾವಿಸಿದ್ದೇನೆ. ಇದೊಂದು ಮರೆಯಲಾಗದ ಜರ್ನಿ. ಈ ಅವಕಾಶಕ್ಕಾಗಿ colorskannada ವಾಹಿನಿಗೆ ಧನ್ಯವಾದ ಎಂದು ಟ್ವೀಟ್ ಮಾಡಿದ್ದಾರೆ ಸುದೀಪ್. ಹಾಗೆ ನೋಡಿದರೆ ಸುದೀಪ್ ಅವರು ಬಿಗ್ ಬಾಸ್ ಹನ್ನೊಂದನೇ ಸೀಸನ್ ನಿರೂಪಿಸುವ ಬಗ್ಗೆಯೇ ಗೊಂದಲವಿತ್ತು. ಕೊನೆಯ ಹಂತದವರೆಗೂ ಸುದೀಪ್ ಸಮ್ಮತಿಸಿರಲಿಲ್ಲ. ಬಿಗ್ ಬಾಸ್ ಅಭಿಮಾನಿಗಳು ಇದರಿಂದ ಬೇಸರಗೊಂಡಿದ್ದರು. ಸುದೀಪ್ ಅವರ ಪರ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ನೂರಾರು ಪೋಸ್ಟ್ಗಳು ಓಡಾಡಿದವು. ಇನ್ನೇನು show ಶುರುವಾಗಲಿದೆ ಎನ್ನುವಾಗ ಸುದೀಪ್ ಅವರೇ ನಿರೂಪಕ ಎಂದು ಚಾನೆಲ್ ಘೋಷಿಸಿತು. ಅಲ್ಲಿಗೆ ಬಿಗ್ ಬಾಸ್ ಅಭಿಮಾನಿಗಳು ಖುಷಿಯಾದರು. show ಶುರುವಾಗಿ ಕೆಲವು ದಿನಗಳಲ್ಲೇ ಇದು ತಮ್ಮ ನಿರೂಪಣೆಯ ಕೊನೆಯ show ಎಂದು ಟ್ವೀಟ್ ಮಾಡಿದರು ಸುದೀಪ್. ಇದು ಮತ್ತೆ ಚರ್ಚೆಗೆ ಕಾರಣವಾಯಿತು. show ಯಶಸ್ವಿಯಾಗಿ ಮುನ್ನಡೆದಾಗ ಬಹುಶಃ ಸುದೀಪ್ ಅವರು ತಮ್ಮ ನಿರ್ಧಾರ ಬದಲಿಸಬಹುದು, ಅವರು ಮತ್ತೆ ನಿರೂಪಣೆ ಮಾಡಬಹುದು ಎಂದೇ ಅವರ ಅಭಿಮಾನಿಗಳು ಹಾಗೂ ಬಿಗ್ ಬಾಸ್ ವೀಕ್ಷಕರು ಭಾವಿಸಿದ್ದರು. ಈಗ ಸುದೀಪ್ ತಮ್ಮ ನಿರ್ಧಾರ ಸ್ಪಷ್ಟಪಡಿಸಿದ್ದಾರೆ. ಮುಂದಿನ ಶೋನಿಂದ ತಾವು ನಿರೂಪಕನಾಗಿ ಇರುವುದಿಲ್ಲ ಎನ್ನುವುದನ್ನು ಅವರ ಟ್ವೀಟ್ ಧ್ವನಿಸುತ್ತದೆ. ಇದು ದಶಕದಿಂದ ಬಿಗ್ ಬಾಸ್ನಲ್ಲಿ ಅವರನ್ನು ನೋಡುತ್ತಾ ಬಂದಿರುವ ವೀಕ್ಷಕರಿಗೆ ಬೇಸರ ಉಂಟು ಮಾಡಿರುವುದಂತೂ ಹೌದು.